ಎಲ್ಲ ವೀಕ್ಷಕರಿಗೂ ನೋನಾ ಚಾನಲ್ಗೆ ಸ್ವಾಗತ. ವೀಕ್ಷಕರಿನ ವಿಡಿಯೋದಲ್ಲಿ KTET ಪರೀಕ್ಷೆ ಸಿದ್ಧತೆಗಾಗಿ english pedagogy ಅಂದರೆ ಇಂಗ್ಲೀಷ್ನ ಬೋಧನಾಶಾಸ್ತ್ರದಲ್ಲಿ ಬರುವಂಥ ಹಿಂದಿನ ವರ್ಷದಲ್ಲಿ ಕೇಳಲಾದ ಅತಿ ಪ್ರಮುಖ ಪ್ರಶ್ನೆಗಳನ್ನು ಇಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ವೀಕ್ಷಕರೇ, ಅದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ಈಗ ಇಂಗ್ಲೀಷ್ ಪೆಡಗಾಗಿಯ ಕೆಲವೊಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, charts, flash cards and calendars are ಅಂತ ಕೊಟ್ಟಿದ್ದಾರೆ. ಅಂದ್ರೆ ಚಾರ್ಟ್ಸ್ ಮತ್ತೆ ಫ್ಲಾಶ್ ಕಾರ್ಡ್ಸ್ ಮತ್ತೆ ಕ್ಯಾಲೆಂಡರ್ ಇವೆಲ್ಲವೂ ಯಾವ ರೀತಿಯ ಬೋಧನಾ ಸಲಕರಣೆಗಳು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಆಡಿಯೋ ಏಡ್ಸ್, ಆಪ್ಷನ್ ಎರಡು ವಿಜುವಲ್ ಏಡ್ಸ್, ಆಪ್ಷನ್ ಮೂರು ಆಡಿಯೋ ವಿಜುವಲ್ ಏಡ್ಸ್, ಆಪ್ಷನ್ ನಾಲ್ಕು none of the above. So ಬೋಧನೆ ಸಂದರ್ಭದಲ್ಲಿ ಶಿಕ್ಷಕರು ಚಾರ್ಟ್ಸ್ ಮತ್ತೆ ಫ್ಲಾಶ್ ಕಾರ್ಡ್ಸ್, ಕ್ಯಾಲೆಂಡರ್ಗಳನ್ನ ಬಳಸೋದ್ರಿಂದ ಮಕ್ಕಳು ಏನ್ ಮಾಡ್ತಾರೆ, ಅದನ್ನ ನೋಡಿ ಕಲಿತಾರೆ. ಅಂದ್ರೆ ವಿಜುವಲಿಂಗ್ ಮಾಡಿ ಅದನ್ನ ಕಲಿತಾರೆ. ಸೊ ಅದಕ್ಕೆ ಇವೆಲ್ಲ ವಿಜುವಲ್ ಏಡ್ಸ್. ಆದ್ರಿಂದ ಆಯ್ಕೆ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, the nature of student teacher interaction in a communicative activity should ideally be ಅಂತ ಕೇಳಿದ್ದಾರೆ. ಅಂದ್ರೆ ಒಂದು ಕಮ್ಯುನಿಕೇಟಿವ್ ಆಕ್ಟಿವಿಟಿ, ಒಂದು ಸಂವಹನ ಚಟುವಟಿಕೆಯಲ್ಲಿ ಶಿಕ್ಷಕರು ಮತ್ತೆ ಮಕ್ಕಳು ಇಬ್ಬರು ತೊಡಗಿರಬೇಕಾದ್ರೆ ಅಲ್ಲಿನ ಆ ಆಕ್ಟಿವಿಟಿ, ಆ ಚಟುವಟಿಕೆ ಯಾವ ರೀತಿಯಾಗಿರಬೇಕು ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಒಂದು ಟೀಚರ್ ಡಾಮಿನೇಟೆಡ್ ಆಗಿರಬೇಕಾ, ಆಯ್ಕೆ ಎರಡು ಸ್ಟೂಡೆಂಟ್ ಡಾಮಿನೇಟೆಡ್ ಆಗಿರಬೇಕಾ, ಆಯ್ಕೆ ಮೂರು ಆಕ್ಟಿವಿಟಿ ಡಾಮಿನೇಟೆಡ್ ಆಗಿರಬೇಕಾ, ಆಯ್ಕೆ ನಾಲ್ಕು ಟೆಕ್ಸ್ಟ್ ಬುಕ್ ಡಾಮಿನೇಟೆಡ್ ಆಗಿರಬೇಕಾ ಅಂತ ಕೇಳಿರೋದು. ಸೊ ಇಲ್ಲಿ ಯಾವುದೇ ಒಂದು ಕಮ್ಯುನಿಕೇಟಿವ್ ಆಕ್ಟಿವಿಟಿ ಮಾಡಿದಾಗ ಸ್ಟೂಡೆಂಟ್ ಯಾವಾಗಲೂ ಡಾಮಿನೇಟೆಡ್ ಆಗಿರಬೇಕು. ಅಂದರೆ ಅವನಲ್ಲಿರುವಂತಹ ಸಂವಹನ ಕೌಶಲ್ಯಗಳು ಏನು ನಾವು ಕಮ್ಯುನಿಕೇಟಿವ್ ಸ್ಕಿಲ್ಸ್ ಅಂತ ಕರಿತೀವೋ, ಸೊ ಅವುಗಳನ್ನು ಹೊರತೆಗೆಯೋದಕ್ಕೆ ನಾವು ಈ ರೀತಿಯಾದ ಆಕ್ಟಿವಿಟೀಸ್ ಮಾಡಿಸಿದಾಗ ಅಲ್ಲಿ ಸ್ಟೂಡೆಂಟ್ ಡಾಮಿನೇಟ್ ಮಾಡಬೇಕು, ಟೀಚರಲ್ಲಿ ಜಸ್ಟ್ ಗೈಡ್ ಆಗಿರಬೇಕು ಅಷ್ಟೇ. ಸೊ ಅದರಿಂದ ಆಯ್ಕೆ ಎರಡು ಸ್ಟೂಡೆಂಟ್ ಡಾಮಿನೇಟೆಡ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, C C E provides feedback to ಅಂತಂದರೆ ಸಿ ಸಿ ಇಯು ಯಾರಿಗೆ ಹಿಮ್ಮಾಹಿತಿಯನ್ನು ನೀಡುತ್ತೆ ಅನ್ನೋದು. ಸೊ ಸಿ ಸಿ ಇ ಅಂದರೆ ಏನಂದ್ರೆ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಸೊ ಇದು ಒಂಥರ ಮೌಲ್ಯಮಾಪನ ಇದ್ದಂಗೆ. ಸೊ ಇದು the child, the parents, the teachers and all of the above ಅಂತ ಕೊಟ್ಟಿದ್ದಾರೆ. ಸೊ ಸಿ ಸಿ ಇ ಅಂತಂದರೆ ಕಂಟಿನ್ಯೂಸ್ ಅಂಡ್ ಕಾಂಪ್ರಹೆನ್ಸಿವ್ ಎವಾಲ್ಯೂಯೇಷನ್, ಅಂದರೆ ಕನ್ನಡದಲ್ಲಿ ಇದನ್ನು ನಾವು ನಿರಂತರ ಮತ್ತೆ ವ್ಯಾಪಕ ಮೌಲ್ಯಮಾಪನ ಕರಿತೇವೆ. ಸೊ ಇದರಿಂದ ಯಾರಿಗೆಲ್ಲ ಫೀಡ್ಬ್ಯಾಕ್ನ ಕೊಡ್ಬೋದು ಅಂತ ಕೇಳಿದ್ದಾರೆ. ಸೊ ಸಿ ಸಿ ಇ ಅಥವಾ ಕಂಟಿನ್ಯೂಸ್ ಅಂಡ್ ಕಾಂಪ್ರಹೆನ್ಸಿವ್ ಎವಾಲ್ಯೂಯೇಷನ್ ಇಂದ ಚೈಲ್ಡ್ಗೂ ಫೀಡ್ಬ್ಯಾಕ್ ಕೊಡ್ಬೋದು, ಪೇರೆಂಟ್ಸ್ಗೂ ಫೀಡ್ಬ್ಯಾಕ್ ಕೊಡ್ಬೋದು, ತದನಂತರ ಟೀಚರ್ಸ್ಗೂ ಫೀಡ್ಬ್ಯಾಕ್ ಕೊಡ್ಬೋದು. ಹೇಗೆ ಅಂತಂದರೆ, ಸೊ ನಾವು ಎವಾಲ್ಯೂಯೇಟ್ ಮಾಡೋದೇ ಚೈಲ್ಡ್ನ. So child first answer right. ತದನಂತರ ನಾವೇನು ಎವಾಲ್ಯೂಯೇಟ್ ಮಾಡ್ತೀವೋ ತದನಂತರ ಪೇರೆಂಟ್ಸ್ ಮೀಟಿಂಗ್ ಕರೆಸಿ ಪೇರೆಂಟ್ಸ್ಗೂ ಸಹ ನಾವು ಫೀಡ್ಬ್ಯಾಕ್ ಕೊಡ್ಬೋದು, ಮಗು ಯಾವ ರೀತಿ ಕಲಿತಾ ಇದೆ ಅನ್ನೋದನ್ನ. ತದನಂತರ ಸಿ ಸಿ ಇಂದ ಟೀಚರ್ಸ್ ಸಹ ಫೀಡ್ಬ್ಯಾಕ್ ಕೊಡ್ಬೋದು. ಸೊ ಟೀಚರ್ ಮಾಡ್ತಿರುವಂತಹ ಬೋಧನಾ ಪದ್ಧತಿಗಳು ಸರಿಯಾಗಿದಾವ ಇಲ್ವಾ ಅನ್ನೋದು ಸಹ ಸಿ ಸಿಯಿಂದ ಗೊತ್ತಾಗುತ್ತೆ. ಆದ್ದರಿಂದ ಆಯ್ಕೆ ನಾಲ್ಕರಲ್ಲಿರುವಂತಹ ಆಲ್ ಆಫ್ the above ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, story telling activity in a class room facilitates ಅಂತ ಕೇಳಿದ್ದಾರೆ. ಅಂದ್ರೆ ಕತೆ ಹೇಳುವುದು ತರಗತಿಯಲ್ಲಿ ಯಾವ ರೀತಿಯ ವಾತಾವರಣ ಸೃಷ್ಟಿ ಮಾಡುತ್ತೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು hand eye coordination in a children, option ಎರಡು ಪ್ಯಾಸಿವ್ ಪಾರ್ಟಿಸಿಪೇಷನ್, ಆಪ್ಷನ್ ಮೂರು ಇಂಟ್ರಾಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎನ್ವಿರಾನ್ಮೆಂಟ್, ಆಯ್ಕೆ ನಾಲ್ಕು reading skills. So story telling ಹೇಳುವಾಗ ಹ್ಯಾಂಡ್ I coordination ಏನು ಇಂಪಾರ್ಟೆನ್ಸ್ ಇಲ್ಲ. ಸೊ ಅವನು ತನ್ನ ಮನದಾಳದಿಂದ ಆ ಕಥೆಯನ್ನು ಹೇಳಿದ್ರೆ ಸಾಕು. ತದನಂತರ ಪ್ಯಾಸಿವ್ ಪಾರ್ಟಿಸಿಪೇಷನ್ ಅಂತಂದರೆ ಸೊ ಒಬ್ಬರೇ ಅದನ್ನ ಪ್ಯಾಸಿವ್ ಆಗಿ ಪಾರ್ಟಿಸಿಪೇಷನ್ ಮಾಡಲ್ಲ. ಸೊ ಎಲ್ಲರೂ ತರಗತಿಯಲ್ಲಿರುವಂಥ ಎಲ್ಲರೂ ಸಹ ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾರೆ. ತದನಂತರ ಸ್ಟೋರಿ ಟೆಲ್ಲಿಂಗಿಂದ ರೀಡಿಂಗ್ ಸ್ಕಿಲ್ಸ್ ಬೆಳೆಯೋದಿಲ್ಲ. ಸೊ ಆಪ್ಷನ್ ಒಂದು, ಎರಡು, ನಾಲ್ಕು ಇದಕ್ಕೆ ರಾಂಗ್ ಆನ್ಸರ್ಸು. ಆಪ್ಷನ್ ತ್ರೀಯಲ್ಲಿ ಏನಿದೆ ಅಂತಂದರೆ ಇಂಟ್ರಾಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎನ್ವಿರಾನ್ಮೆಂಟ್ ಅಂತಂದ್ರೆ ಅಲ್ಲಿ ಮಕ್ಕಳು ಅಥವಾ ಶಿಕ್ಷಕರು ಸ್ಟೋರಿ ಟೆಲ್ಲಿಂಗ್ನ ಹೇಳ್ಬೇಕಾದ್ರೆ, ಕತೆ ಹೇಳ್ತಿರ್ಬೇಕಾದ್ರೆ ಅಲ್ಲಿ interactive teaching learning environment create ಆಗುತ್ತೆ. ಅಂದ್ರೆ ಮಕ್ಕಳು ಅದ್ಯಾಕೆ ರೀತಿ ಆ ರೀತಿ ಆಯಿತು, ಇದ್ಯಾಕೆ ಈ ರೀತಿ ಆಯಿತು ಅನ್ನೋದನ್ನ, ಕತೆ ಈಗೂ ಆಗ್ಬೋದಿತ್ತಲ್ಲ ಅನ್ನೋದನ್ನ ಟೀಚರ್ ಜೊತೆ ಅಥವಾ ಮಕ್ಕಳು ಮಕ್ಕಳೇ ಇಂಟ್ರಾಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಅಲ್ಲಿ ಯಾವ ರೀತಿ ಲರ್ನಿಂಗ್ ಎನ್ವೈರ್ನ್ಮೆಂಟ್ ಉಂಟಾಗುತ್ತೆ ಅಂತಂದರೆ ಇಂಟ್ರಾಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎನ್ವೈರ್ನ್ಮೆಂಟ್ ಉಂಟಾಗುತ್ತೆ. ಆದ್ದರಿಂದ ಆಯ್ಕೆ ಮೂರು ಇಂಟ್ರಾಕ್ಟಿವ್ ಟೀಚಿಂಗ್ ಲರ್ನಿಂಗ್ ಎನ್ವೈರ್ನ್ಮೆಂಟ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, Constructivism in a language learning focuses on ಅಂತ ಕೊಟ್ಟಿದ್ದಾರೆ. ಅಂದರೆ ಕನ್ಸ್ಟ್ರಕ್ಟಿವಿಸಮ್ ಅಂತಂದ್ರೆ ರಚನಾತ್ಮಕ. ಸೊ ಭಾಷೆಯಲ್ಲಿ ರಚನಾತ್ಮಕತೆ ಯಾವುದರ ಮೇಲೆ ಹೆಚ್ಚು ಗಮನ ಹರಿಸುತ್ತೆ ಅನ್ನೋದು ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ಆಗಿದೆ. ಆಪ್ಷನ್ ಒಂದು engaging learners in exploring new knowledge, option ಎರಡು the role of imitation, option ಮೂರು ಮೆಮೊರೈಸಿಂಗ್ ಗ್ರಾಮರ್ ರೂಲ್ಸ್, ಆಪ್ಷನ್ ನಾಲ್ಕು the dominant role of the teacher in the class room. So constructivism ಅಂತ ಅಂದರೆ ಕ್ರಿಯೇಟಿವಿಟಿ, ಅಂದರೆ ಸಮಥಿಂಗ್ ನ್ಯೂನ ಅದನ್ನ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋದು. ಸೊ ಆಪ್ಷನ್ ಒಂದರಲ್ಲಿ ಕೊಟ್ಟಿರುವಂತೆ engaging learners in exploring new knowledge, ಅದನ್ನೇ ನಾವು ಕನ್ಸ್ಟ್ರಕ್ಟಿವಿಸಮ್ ಅಂತ ಕರೆಯೋದು. ಅಂದರೆ ಹೊಸ ಜ್ಞಾನವನ್ನು ಉದ್ಭವ ಮಾಡೋದನ್ನು ನಾವು ಕನ್ಸ್ಟ್ರಕ್ಟಿವಿಸಮ್ ಅಥವಾ ರಚನಾತ್ಮಕತೆ ಅಂತ ಕರಿತೇವೆ. ಸೊ ಅದರಿಂದ ಆಯ್ಕೆ ಒಂದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, C C E stands for ಅಂತ ಕೇಳಿದ್ದಾರೆ. ಸೊ ನಾನು ಈಗಾಗಲೇ ಹೇಳಿದ್ದೆ ಹಿಂದಿನ ಪ್ರಶ್ನೆಯಲ್ಲಿ ಸಿ ಸಿ ಇ ಅಂದ್ರೆ ಏನು ಅಂತ. ಸೊ ಇದಕ್ಕೆ ಯಾವೆಲ್ಲ ಆಪ್ಷನ್ಸ್ನ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಕಾಂಪ್ರಹೆನ್ಸಿವ್ ಕಂಟಿನ್ಯೂಸ್ ಎವಾಲ್ಯುವೇಷನ್, ಆಪ್ಷನ್ ಎರಡು ಕಂಟಿನ್ಯೂಸ್ ಕಾಂಪ್ರಹೆನ್ಸಿವ್ ಎವಾಲ್ಯುವೇಷನ್, ಆಪ್ಷನ್ ಮೂರು ಕಾಮನ್ ಕಾಂಪ್ರಹೆನ್ಸಿವ್ ಎವಾಲ್ಯುವೇಷನ್, ಆಪ್ಷನ್ ನಾಲ್ಕು continuous comprehensive evaluation. So C C ಅಂತಂದರೆ ನಾನು ಕನ್ನಡದಲ್ಲಿ ಹೇಳಿದ್ದೆ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತ. ಸೊ ನಿರಂತರ ಅಂತಂದರೆ ಕಂಟಿನ್ಯೂಸ್, ವ್ಯಾಪಕ ಅಂದರೆ comprehensive. So continuous comprehensive evaluation ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಅಂದರೆ ಆಯ್ಕೆ ಎರಡರಲ್ಲಿರುವಂತಹ ಕಂಟಿನ್ಯೂಸ್ ಕಾಂಪ್ರಹೆನ್ಸಿವ್ ಎವಾಲ್ಯೂಯೇಷನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, Competence based education has much in common with the approach of ಅಂತ ಕೇಳಿದ್ದಾರೆ. ಅಂದರೆ ಮಗುವಿನಲ್ಲಿ ಸ್ಪರ್ಧಾತ್ಮಕತೆಯನ್ನು ಉಂಟು ಮಾಡುವ ಶಿಕ್ಷಣವನ್ನ ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಒಂದು ಟ್ರಾನ್ಸ್ಲೇಷನ್ ಮೆಥಡ್, ಆಪ್ಷನ್ ಎರಡು ರೋಟ್ ಲರ್ನಿಂಗ್, ಆಪ್ಷನ್ ಮೂರು ರೆಮಿಡಿಯಲ್ ಟೀಚಿಂಗ್, ಆಪ್ಷನ್ ನಾಲ್ಕು task based learning. So translation method ಅಂತಂದ್ರೆ ಅನುವಾದಿಸುವಂಥ ಪದ್ಧತಿ. ಸೊ ಇದರಿಂದ ಯಾವುದೇ ರೀತಿಯಾದಂಥ ಕಾಂಪಿಟೆನ್ಸ್ ಅಂದರೆ ಕಾಂಪಿಟೇಷನ್ ಬೆಳೆಯೋದಿಲ್ಲ. ತದನಂತರ ರೋಟ್ ಲರ್ನಿಂಗ್ ಅಂದರೆ ಮೌಖಿಕ ವಾಚನದಿಂದ ಸಹ ಯಾವುದೇ ರೀತಿಯಾದಂಥ ಕಾಂಪಿಟೇಷನ್ ಬೆಳೆಯೋದಿಲ್ಲ. ತದನಂತರ ರೆಮಿಡಿಯಲ್ ಟೀಚಿಂಗ್ ಅಂತಂದರೆ ಪರಿಹಾರ ಬೋಧನೆಯಿಂದನೂ ಸಹ ಯಾವುದೇ ರೀತಿಯಾದಂಥ ಕಾಂಪಿಟೆನ್ಸಿ ಅನ್ನೋದು ಕಾಂಪಿಟೇಷನ್ ಅನ್ನೋದು ಬೆಳೆಯೋದಿಲ್ಲ. ಆದರೆ ಟಾಸ್ಕ್ ಬೇಸ್ಡ್ ಲರ್ನಿಂಗ್ ಅಂತಂದರೆ ಅವರಿಗೆ ಕೆಲವೊಂದು ಟಾಸ್ಕ್ಸ್ ಅಂತಂದರೆ ಕೆಲವೊಂದು ಕೆಲಸಗಳನ್ನು ಅವ್ರಿಗೆ ನೀಡಿದಾಗ ಅದರಲ್ಲಿ ಅವ್ರ ಮಧ್ಯೆ ಕಾಂಪಿಟೆನ್ಸಿ ಉಂಟಾಗುತ್ತೆ. ಸೊ ಅದ್ರ ಮುಖಾಂತರ ಅವರು ಕಲಿತಾ ಹೋಗ್ತಾರೆ. ಸೊ ಆ ರೀತಿಯಾದಂಥ ಕಲಿಕಾ ವಾತಾವರಣ ಉಂಟಾಗುತ್ತೆ ಎಲ್ಲಿ? ಟಾಸ್ಕ್ ಬೇಸ್ಡ್ ಲರ್ನಿಂಗ್ ಅಲ್ಲಿ. ಆದ್ರಿಂದ ಆಯ್ಕೆ ನಾಲ್ಕು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, the purpose of remedial teaching is to ಅಂತ ಕೇಳಿದರೆ, ಅಂದ್ರೆ ಪರಿಹಾರ ಬೋಧನೆ ನೀಡುವ ಉದ್ದೇಶವೇನು ಅಂತ ಕೇಳಿದರೆ, ಆಯ್ಕೆ ಒಂದು ಇಂಟ್ರೊಡ್ಯೂಸ್ ನ್ಯೂ ಲ್ಯಾಂಗ್ವೇಜ್ ಐಟಮ್ಸ್ ಅಂದ್ರೆ ಹೊಸ ವಿಷಯಗಳನ್ನ ಇಂಟ್ರೊಡ್ಯೂಸ್ ಮಾಡೋದು ರಿಮಿಡಿಯಲ್ ಟೀಚಿಂಗ್ ಸೇರಿದೆ ಅನ್ನೋದು ಕೊಟ್ಟಿದ್ದಾರೆ. ಆಯ್ಕೆ ಎರಡು ಟೆಸ್ಟ್ ರೀಸೆಂಟ್ಲಿ ಥಾಟ್ ಐಟಮ್ಸ್ ಅಂದ್ರೆ ಶಿಕ್ಷಕರು ಇತ್ತೀಚೆಗೆ ಏನು ಬೋಧನೆ ಮಾಡಿರ್ತಾರೋ ಅದನ್ನ ಟೆಸ್ಟ್ ಮಾಡೋದನ್ನ ಪರಿಹಾರ ಬೋಧನೆ ಅಂತ ಕರಿತೀವ. ಅಥವಾ ಆಪ್ಷನ್ ಮೂರಲ್ಲಿ ಕೊಟ್ಟಿರುವಂಥ Teach again the language items not properly learnt. So ಮಕ್ಕಳು ಏನನ್ನ ಪ್ರಾಪರಾಗಿ ಲರ್ನ್ ಮಾಡಿರಲ್ವ, ಏನನ್ನ ಕಲ್ತಿರಲ್ವೋ ಅದನ್ನ ಮತ್ತೆ ಬೋಧನೆ ಮಾಡೋದನ್ನ ನಾವು ಪರಿಹಾರ ಬೋಧನೆ ಅಂತ ಕರಿತೀವ. ಅಥವಾ teach again the language items learnt to reinforce. ಇದರ ಅರ್ಥ ಏನಂದ್ರೆ ಮಕ್ಕಳು ಕಲ್ತಿರೋದನ್ನೇ ಇನ್ನೊಂದ್ಸಲ ಹೇಳ್ಕೊಡ್ಬೇಕು ಅವರಿಗೆ, ಮತ್ತೆ ಏನು ಕಲ್ತಿರ್ತಾರ ಆ ವಿಷಯಗಳಲ್ಲಿ ಇನ್ನಷ್ಟು ಅವರು ಪರಿಣಿತರಾಗ್ತಾ ಹೋಗ್ತಾ ಇರಬೇಕು. ಸೊ ಅದು ಆಪ್ಷನ್ ನಾಲ್ಕು ಹೇಳೋದು. ಆದ್ರೆ ರೆಮಿಡಿಯಲ್ ಟೀಚಿಂಗ್ ಪರ್ಪಸ್ ಅಂದ್ರೆ ಪರಿಹಾರ ಬೋಧನೆ ಉದ್ದೇಶ ಏನು ಅಂತಂದ್ರೆ ಆಯ್ಕೆ ಮೂರಲ್ಲಿ ಕೊಟ್ಟಿರುವಂತೆ teach again the language items not properly learnt. ಮಕ್ಕಳು ಯಾವುದನ್ನ ಸರಿಯಾಗಿ ಕಲ್ತಿರೋದಿಲ್ವೋ ಅದನ್ನ ಮತ್ತೊಮ್ಮೆ ಟೀಚರ್ಸ್ ಅದನ್ನ ಟೀಚ್ ಮಾಡೋದನ್ನ ನಾವೇನಂತ ಕರಿತೇವೆ, ಅದನ್ನ ರೆಮಿಡಿಯಲ್ ಟೀಚಿಂಗ್ ಅಂತ ಕರಿತೇವೆ. ಸೊ ಅದರಿಂದ ಆಯ್ಕೆ ಮೂರು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ನಿಮ್ಗೀಗ ರೆಮಿಡಿಯಲ್ ಟೀಚಿಂಗ್ ಅಂದ್ರೆ ಏನು ಅನ್ನೋದು ಅರ್ಥ ಆಗಿದೆ ಅಂತ ತಿಳಿತಾ ಈಗ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. By engaging students in dictionary work the teacher will facilitate them to improve their. ಅಂದ್ರೆ ಶಿಕ್ಷಕರು ತರಗತಿಯಲ್ಲಿ ಸ್ಟೂಡೆಂಟ್ಸ್ಗೆ ಡಿಕ್ಷನರೀಸ್ನ ಕೊಟ್ಟು ಶಿಕ್ಷಕರು ಅವರಲ್ಲಿ ಯಾವ ಸ್ಕಿಲ್ಸ್ನ ಬೆಳೆಸೋದಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ ಅನ್ನೋದು ಕೊಟ್ಟಿರುವಂಥ ಪ್ರಶ್ನೆ ಆಗಿದೆ. ಆಪ್ಷನ್ ಒಂದು ಲಿಸ್ನಿಂಗ್ ಸ್ಕಿಲ್, ಆಪ್ಷನ್ ಎರಡು ರೈಟಿಂಗ್ ಸ್ಕಿಲ್, ಆಪ್ಷನ್ ಮೂರು ರೆಫರೆನ್ಸ್ ಸ್ಕಿಲ್, ಆಪ್ಷನ್ ನಾಲ್ಕು ಸ್ಪೀಕಿಂಗ್ ಸ್ಕಿಲ್. ಸೊ ಡಿಕ್ಷನರೀಸ್ನ ಕೊಡೋದ್ರ ಮಕ್ಕಳು ಏನು ಮಾಡ್ತಾರೆ, ವರ್ಡ್ಸ್ನ ಸರ್ಚ್ ಮಾಡ್ತಾರೆ, ರೆಫರ್ ಮಾಡ್ತಾರೆ. ಸೊ ಅದರಿಂದ ಇದಕ್ಕೆ ಆಪ್ಷನ್ ಮೂರು ರೆಫರೆನ್ಸ್ ಸ್ಕಿಲ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ಉಳಿದಿರುವಂಥ ಲಿಸ್ನಿಂಗ್ ಸ್ಕಿಲ್ ಆಗಿರಲಿ, ರೈಟಿಂಗ್ ಸ್ಕಿಲ್ ಆಗಿರಲಿ, ಸ್ಪೀಕಿಂಗ್ ಸ್ಕಿಲ್ ಆಗಿರಲಿ ಡಿಕ್ಷನರಿಯಿಂದ ಬರೋದಿಲ್ಲ. ಅದರಿಂದ ಆಪ್ಷನ್ ಮೂರೇ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, in teacher learning process C B L stands for ಅಂತ ಕೇಳಿದರೆ, ಅಂದರೆ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಸಿ ಬಿ ಎಲ್ ಅಂದರೆ ಏನು ಅಂತ ಕೇಳಿದರೆ, ಆಪ್ಷನ್ ಒಂದು ಕಾಂಪಿಟೆನ್ಸಿ ಬೇಸ್ಡ್ ಲರ್ನರ್, ಆಪ್ಷನ್ ಎರಡು ಕಾಂಪಿಟೆನ್ಸಿ ಬೇಸ್ಡ್ ಲರ್ನಿಂಗ್, ಆಪ್ಷನ್ ಮೂರು ಚೈಲ್ಡ್ ಬೇಸ್ಡ್ ಲರ್ನಿಂಗ್, ಆಪ್ಷನ್ ನಾಲ್ಕು ಸೆಂಟರ್ ಬೇಸ್ಡ್ ಲರ್ನಿಂಗ್. ಸೊ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಸಿ ಬಿ ಎಲ್ ಅಂತಂದ್ರೆ ಕಾಂಪಿಟೆನ್ಸಿ ಬೇಸ್ಡ್ ಲರ್ನಿಂಗ್ ಅಂತ, ಅಂದ್ರೆ ಸಾಮರ್ಥ್ಯ ಆಧಾರಿತ ಕಲಿಕೆ ಅಂತ. So C B L full form ಕೇಳಿದ್ರು ಸಹ ಅದೇ ಕಾಂಪಿಟೆನ್ಸಿ ಬೇಸ್ಡ್ ಲರ್ನಿಂಗ್ ಅಂತ. ಸೊ ಆಪ್ಷನ್ ಎರಡು ಕಾಂಪಿಟೆನ್ಸಿ ಬೇಸ್ಡ್ ಲರ್ನಿಂಗ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, choose the audio visual aid from the given options ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಬ್ಲ್ಯಾಕ್ ಬೋರ್ಡ್, ಆಪ್ಷನ್ ಎರಡು ಚಾರ್ಟ್ಸ್, ಆಪ್ಷನ್ ಮೂರು ಫ್ಲಾಶ್ ಕಾರ್ಡ್ಸ್, ಆಪ್ಷನ್ ನಾಲ್ಕು films. So audio visual aids ಅಂತಂದರೆ ದೃಕ್ ಶ್ರವಣೋಪಕರಣಗಳು ಅಂತ. ಸೊ ಅಂದರೆ ಅದನ್ನ ನೋಡು ನೋಡ್ಬೋದು ಮತ್ತು ಅದರಿಂದ ಕೇಳಿಸ್ಕೊಳ್ಳಬಹುದು. ಸೊ ಆ ರೀತಿಯಾಗಿರುವಂತಹ ಕೆಳಗೆ ಕೊಟ್ಟಿರುವಂತಹವುಗಳಲ್ಲಿ ಯಾವುದು ಆ ರೀತಿಯಾದಂತಹ ಬೋಧನಾ ಉಪಕರಣ ಅಂತ ಕೊಟ್ಟಿರೋದು. ಸೊ ಆಪ್ಷನ್ ಒಂದರಲ್ಲಿರುವಂತಹ ಬ್ಲ್ಯಾಕ್ ಬೋರ್ಡನ್ನು ನಾವು ಕೇವಲ ನೋಡ್ಬೋದು ಅಷ್ಟೇ, ಆದರೆ ಅದು ಆಡಿಯೋ ಏಡ್ ಅಲ್ಲ. ತದನಂತರ ಚಾರ್ಟ್ ಸಹ ಅಷ್ಟೇ, ಕೇವಲ ಅದು ವಿಜುವಲ್ ಏಡ್ ಅಷ್ಟೇ, ಆಡಿಯೋ ಏಡ್ ಅಲ್ಲ. ತದನಂತರ ಇರುವಂತಹ ಫ್ಲಾಶ್ ಕಾರ್ಡ್ಸ್ನು ಸಹ ಅಷ್ಟೇ, ನಾವು ತರಗತಿಯಲ್ಲಿ ತೋರಿಸ್ತೀವಿ ಅಷ್ಟೇ, ಅದರಿಂದ ಯಾವುದೇ ರೀತಿಯಾದಂತಹ ಆಡಿಯೋ ಹೊರಬರಲ್ಲ. ತದನಂತರ ಫಿಲಮ್ಸಿಂದ ಏನಾಗುತ್ತೆ, ನಾವು ಅದನ್ನ ನೋಡ್ಲೂಬಹುದು, ಅದರಿಂದ ಆಡಿಯೋನು ಸಹ ಕೇಳಿಸ್ಕೋಬೋದು. ಆದ್ದರಿಂದ ಆಪ್ಷನ್ ನಾಲ್ಕು ಫಿಲ್ಮ್ಸ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, the experts have approved both R P and G I in English language use in Indian context. Here R P stands for ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ರಿಸೀವ್ಡ್ ಪ್ರೊನೌನ್ಸಿಯೇಷನ್, ಆಪ್ಷನ್ ಎರಡು ರಿಕ್ವೈರ್ಡ್ ಪ್ರೊನೌನ್ಸಿಯೇಷನ್, ಆಪ್ಷನ್ ಮೂರು ರ್ಯಾಷನಲ್ ಪ್ರೊನೌನ್ಸಿಯೇಷನ್, ಆಪ್ಷನ್ ನಾಲ್ಕು ರೀಸನಬಲ್ ಪ್ರೊನೌನ್ಸಿಯೇಷನ್. ಸೊ ಈ ಪ್ರಶ್ನೆ ಏನಿದೆಯೋ ಅತಿ ಮುಖ್ಯವಾದ ಪ್ರಶ್ನೆ ಆಗಿದ್ದು, ಸೊ ಇದರಲ್ಲಿ ಇಂಗ್ಲೀಷಲ್ಲಿ ಸುಮಾರು ಸಲ ಕೇಳ್ತಾ ಇರ್ತಾರೆ ಆರ್ ಪಿ ಫುಲ್ ಫಾರ್ಮ್ ಏನು ಮತ್ತು G I E full form ಏನು ಅಂತ. ಸೊ ಆರ್ ಪಿ ಅಂತಂದರೆ ರಿಸೀವ್ಡ್ ಪ್ರೊನೌನ್ಸಿಯೇಷನ್ ಅಂತ. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಳೇಬೇಕು. ತದನಂತರ ಜಿ ಐ ಇ ಅಂತಂತಂದರೆ ಜನರಲ್ ಇಂಡಿಯನ್ ಇಂಗ್ಲೀಷ್ ಅಂತ ಅರ್ಥ. ಸೊ ಅದರಿಂದ ಆಪ್ಷನ್ ಒಂದು ಆರ್ ಪಿ ಅಂತಂದ್ರೆ ರಿಸೀವ್ಡ್ ಪ್ರೊನೌನ್ಸಿಯೇಷನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, a teacher is a very poor in classroom communication in English but very good at grammar. One of the way to enhance his communication skills ಅಂತ ಕೊಟ್ಟಿದ್ದಾರೆ. ಅಂದ್ರೆ ಒಬ್ಬ ಇಂಗ್ಲಿಷ್ ಬೋಧನಾ ಶಿಕ್ಷಕರು ಅವರು ಮಾತನಾಡುವ ಅಂದ್ರೆ ಸಂವಹನ ಕೌಶಲ್ಯಗಳಲ್ಲಿ ಅವರಿಗೆ ತೊಂದರೆಗಳಿದ್ದಾವೆ, ಆದ್ರೆ ಅವರು ಇಂಗ್ಲಿಷ್ ವ್ಯಾಕರಣವನ್ನ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಆದ್ರಿಂದ ಅವರಲ್ಲಿ ಉತ್ತಮವಾದ ಸಂವಹನ ಕೌಶಲ್ಯಗಳು, ಕಮ್ಯುನಿಕೇಶನ್ ಸ್ಕಿಲ್ಸ್ ನ ಬೆಳೆಸೋದಕ್ಕೆ ಕೆಳಗೆ ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸೂಕ್ತ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ಒಂದನ್ನ ನೋಡ್ತಾ ಹೋಗೋಣ. Reading higher level books on grammar ಅಂತ ಕೇಳಿದ್ದಾರೆ. ಸೊ ನೀವು ಇಲ್ಲಿ ಪ್ರಶ್ನೆಯನ್ನ ಗಮನಿಸ್ತಾ ಹೋಗ್ಬೋದು, ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ is very good in grammar ಅಂತ. ಅಂದ್ರೆ ಅವ್ನು ಆಲ್ರೆಡಿ ವ್ಯಾಕರಣದಲ್ಲಿ ತುಂಬಾ ಪರಿಣಿತ ಇದ್ದಾನೆ ಅಂದ್ರೆ ಹೈಯರ್ ಲೆವೆಲ್ ಬುಕ್ಸ್ನ ಓದೋದೇನಕ್ಕೆ? ಸೊ ಅದರಿಂದ ಆಪ್ಷನ್ ಒಂದು ಇದಕ್ಕೆ ತಪ್ಪಾಗಿದೆ. ತದನಂತರ ಆಪ್ಷನ್ ಮೂರನ್ನು ನೋಡ್ತಾ ಹೋದ್ರೆ making him or her forget the grammar he or she had learned ಅಂತ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ ಅವ್ರು ಕಲ್ತಿರುವಂಥ ಗ್ರಾಮರನ್ನ ಮರ್ತೋದ್ರೆ ಅವರು ಉತ್ತಮವಾಗಿ ಸಂವಹನ ಮಾಡಬಲ್ಲರು ಅನ್ನೋದು. ಸೊ ಇದು ಸಹ ತಪ್ಪಾಗಿದೆ. ತದನಂತರ memorising the theories of language learning ಅಂತ ಕೊಟ್ಟಿದ್ದಾರೆ. ಸೊ ಥಿಯರೀಸ್ನ ಲ ಮೆಮೊರೈಸ್ ಮಾಡೋದ್ರಿಂದ ಅವರಿಗೆ ಯಾವುದೇ ರೀತಿಯಾದ ಉಪಯೋಗ ಇಲ್ಲ. ಅದರಿಂದ ಆಪ್ಷನ್ ನಾಲ್ಕು ತಪ್ಪು. ಆಪ್ಷನ್ ಎರಡರಲ್ಲಿ ಕೊಟ್ಟಿರುವಂಥ giving practice in language functions. So ಅಂತಂದರೆ ಭಾಷೆಯ ಕಾರ್ಯಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗೋದು ಅಂತಂದರೆ ಯಾವ ರೀತಿಯಾಗಿ ಮಾತನಾಡಬೇಕು, ಯಾವ ರೀತಿಯಾಗಿ ಓದಬೇಕು, ಯಾವ ರೀತಿಯಾಗಿ ಸಂವಹನ ಮಾಡಬೇಕು ಅನ್ನೋದನ್ನ ಅಭ್ಯಾಸ ಮಾಡ್ತಾ ಹೋಗೋದು ಅಂತ ಕೊಟ್ಟಿರೋದು. ಸೊ ಅದರಿಂದ ಆಪ್ಷನ್ ಎರಡು giving practice in language functions ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ಸೊ ಇದು ರಿಪೀಟ್ ಆಗಿರುವಂಥ ಪ್ರಶ್ನೆ. ಅಂದರೆ ರಿಪೀಟ್ ಅಂದರೆ ಅದನ್ನ ಬೇರೆ ರೀತಿಯಲ್ಲಿ ಕೇಳಿದ್ದಾರೆ. Task based language teaching attains greater importance in Indian language teaching, it is an outcome of ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಕನ್ಸ್ಟ್ರಕ್ಟಿವಿಸಮ್, ಆಪ್ಷನ್ ಎರಡು ಬ್ಯಾಂಗ್ಳೂರ್ ಪ್ರಾಜೆಕ್ಟ್, ಆಪ್ಷನ್ ಮೂರು ಡಿಸ್ಕೋರ್ಸ್ ಓರಿಯೆಂಟೆಡ್ ಪೆಡಗಾಜಿ, ಆಪ್ಷನ್ ನಾಲ್ಕು ಮಲೇಷಿಯನ್ ಕಮ್ಯುನಿಕೇಷನಲ್ ಸಿಲೆಬಸ್. ಸೊ ಇದೊಂದು ಹಿಂದಿನ ವರ್ಷದ ಮಾಡಲ್ ಪೇಪರ್ ಆಗಿರೋದ್ರಿಂದ ಕೆಲವೊಂದು ಅಥವಾ ಒಂದೋ ಎರಡು ಅದಕ್ಕೆ ಸಂಬಂಧ ಇಲ್ದಿರೋಂಥ ಕೊಟ್ಟಿದ್ದಾರೆ. ಆದರೆ ಎಕ್ಸಾಮಲ್ಲಿ ಈ ರೀತಿಯಾಗಿರಲ್ಲ. ಕೊಟ್ಟಿರುವಂಥ ಆಯ್ಕೆಗಳು ಅತಿ ನಿಖರವಾಗಿ ಅತಿ ಸಮೀಪವಾಗಿರುವಂತಹ ಆಯ್ಕೆಗಳನ್ನೇ ಹೆಚ್ಚಾಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಕೊಟ್ಟಿರುವಂಥ task based language teaching attains greater importance in Indian language teaching ಅಲ್ಲಿ ಏನಕ್ಕೆ ಅಂತಂದ್ರೆ ಟು ಕನ್ಸ್ಟ್ರಕ್ಟಿವಿಸಮ್ಗೆ. ಸೊ ಮಗುವಿನಲ್ಲಿ ರಚನಾತ್ಮಕತೆಯನ್ನು ಬೆಳೆಸೋದಕ್ಕೋಸ್ಕರನೇ ನಾವು ಟಾಸ್ಕ್ ಬೇಸ್ಡ್ ಲ್ಯಾಂಗ್ವೇಜ್ ಟೀಚಿಂಗ್ನ ಕಲ್ಸ್ಕೊಡ್ತೇವೆ. ಸೊ ಅದರಿಂದ ಆಪ್ಷನ್ ಒಂದು ಕನ್ಸ್ಟ್ರಕ್ಟಿವಿಸಮ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, the three important characteristics of a good paragraph are ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಪ್ಯಾರಾಗ್ರಾಫ್ನ ಮೂರು ಮುಖ್ಯ ಲಕ್ಷಣಗಳೇನು ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಒಂದು ಮೀನಿಂಗ್ ಮೆಸೇಜ್ ಸ್ಟೈಲ್, ಆಪ್ಷನ್ ಎರಡು ಕೊಹರೆನ್ಸ್ ಕೊಯೇಷನ್ ಯುನಿಟಿ, ಆಪ್ಷನ್ ಮೂರು ಆರ್ಗನೈಸೇಷನ್ ಸ್ಟೈಲ್ ಲ್ಯಾಂಗ್ವೇಜ್, ಆಪ್ಷನ್ ಮೂರು language idea coherence. So three important characteristics of good paragraph ಅಂತಂದ್ರೆ ಅದಕ್ಕೆ ಆ ವಾಕ್ಯ ವೃಂದ ಅಥವಾ ಆ ಪ್ಯಾರಾಗ್ರಾಫಲ್ಲಿ ಯುನಿಟಿ ಇರಬೇಕು, ಏಕತೆ ಇರಬೇಕು, ತದನಂತರ ಕೊಹರೆನ್ಸ್ ಸುಸಂಬದ್ಧತೆ ಇರಬೇಕು, ಟಾಪಿಕ್ ಸೆಂಟೆನ್ಸ್ ವಿಷಯ ವಾಕ್ಯ ಇರಬೇಕು, ಮತ್ತು ಸಫಿಷಿಯಂಟ್ ಡೆವಲಪ್ ಸಾಕಷ್ಟು ಅಭಿವೃದ್ಧಿ ಇರಬೇಕು. ಸೊ ಇದನ್ನು ನಾವು ಒಂದು ಪ್ಯಾರಾಗ್ರಾಫ್ ಅಂತ ಕರಿತೀವಿ. ಸೊ ಫಸ್ಟ್ ಇರೋದೇನು, ಏಕತೆ ಇರಬೇಕು, ಯುನಿಟಿ ಇರಬೇಕು. ಸೊ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಯುನಿಟಿ ಅಂತ ಇರೋದು ಕೇವಲ ಆಪ್ಷನ್ ಎರಡರಲ್ಲಿ ಮಾತ್ರ. ಸೊ ಯುನಿಟಿ ಇರಬೇಕು, ಕೊಹರೆನ್ಸು ಇರಬೇಕು, ಕೊಯೇಷನ್ ಇರಬೇಕು. ಸೊ ಅದರಿಂದ ಆಪ್ಷನ್ ಎರಡು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, the bilingual method makes use of two languages which are ಅಂತ ಕೇಳಿದ್ದಾರೆ. ಅಂದರೆ ದ್ವಿಭಾಷಾ ಬಳಕೆಯನ್ನು ಬಳಸಬೇಕಾದ್ರೆ ನಾವು ಯಾವ ಎರಡು ಭಾಷೆಗಳನ್ನ ಬಳಸಬಹುದು ಅಂತ ಕೊಟ್ಟಿದ್ದಾರೆ.
ಆಪ್ಷನ್ ಒಂದು the mother tongue and the target language, option ಎರಡು the mother tongue and foreign language, option ಮೂರು an unknown language and foreign language, option ಮೂರು the target language and foreign language. So ವೀಕ್ಷಕರೇ, ಈ ಪ್ರಶ್ನೆಗೆ ನಿಮ್ಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇನ್ನು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.